ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, dkshivakumar ಹಾಗೂ ಸಿದ್ದರಾಮಯ್ಯ ನಡುವಣ ಕುರ್ಚಿ ಕಾಳಗ ಬಿಹೈಂಡ್ the screen, ತೆರೆಯ ಹಿಂದೆ ಈಗ ಒಂದು ತಿರುವನ್ನು ಪಡೆದಿದೆ. ಇದು ಖಂಡಿತವಾಗಿಯೂ ಮೇಜರ್ ಡೆವಲಪ್ಮೆಂಟ್ ಮತ್ತು dkshivakumar ದೃಷ್ಟಿಯಿಂದ ಇದು ಬಹಳ ಪ್ರಮುಖವಾದಂತಹ ಬೆಳವಣಿಗೆ. ಮತ್ತು ಹೈಕಮಾಂಡ್ ಮುಂದೆ ಹೋಗಿದೆ ಈಗಾಗಲೇ. ಇದು ರಾಹುಲ್ ಗಾಂಧಿಯವ್ರ ಮುಂದೆ ಹೋಗಿದೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮುಂದೆ ಹೋಗಿದೆ, ಸೋನಿಯಾ ಗಾಂಧಿಯವ್ರ ಮುಂದೆ ಹೋಗಿದೆ, ಪ್ರಿಯಾಂಕ್ ಗಾಂಧಿ ಅವ್ರ ಮುಂದೆ ಹೋಗಿದೆ, ವೇಣುಗೋಪಾಲ್ ಹಾಗೂ ಸುರ್ಜೇವಾಲಾ ಎಲ್ಲರ ಗಮನಕ್ಕೂ ಬಂದಿದೆ ಇದು. ಆದರೆ ತೀರ್ಮಾನ ಬಾಕಿ ಇದೆ. ಏನಾಗ್ತಾ ಇದೆ ಹಾಗಾದರೆ? ಇನ್ನು ಫ್ಯಾಕ್ಟ್ ನಿಮಗೆ ಹೇಳ್ತೀನಿ ಕೇಳಿ. ಈಗ ಒಂದು ಸೂತ್ರವನ್ನು, ಒಂದು ಫಾರ್ಮುಲಾನ ಈಗ ಹೈಕಮಾಂಡ್ ಮುಂದೆ ಇಡಲಾಗಿದೆ. ಬಹುಶಃ ಈ ಫಾರ್ಮುಲಾ ಇದೆಯಲ್ಲ, ಇದು ಇಡೀ ಪ್ರಕರಣವನ್ನು ಡಿಸೈಡ್ ಮಾಡುವಂಥ ಫಾರ್ಮುಲಾ. ಹೈಕಮಾಂಡ್ ತೀರ್ಮಾನ ಮಾಡಬೇಕಾಗಿದೆ ಅಷ್ಟೇ. ಹೈಕಮಾಂಡ್ ಸುಮ್ಮನೆ ತೀರ್ಮಾನ ಮಾಡುತ್ತಾ? ಸಿದ್ದರಾಮಯ್ಯನವ್ರ ಜೊತೆ ಚರ್ಚೆ ಮಾಡ್ತಾರೆ. ಸಿದ್ದರಾಮಯ್ಯನವರು ಸುಮ್ಮನೆ ಇರ್ತಾರಾ? ಅವ್ರ ಬೆಂಬಲಿಗರ ಜೊತೆ ಚರ್ಚೆ ಮಾಡ್ತಾರೆ. ಇಷ್ಟೆಲ್ಲ ಆದಮೇಲೆ ಆ ಸಂಧಾನ ಸೂತ್ರವನ್ನು ಒಪ್ತಾರೋ ಇಲ್ವೋ? ಈ ಸಂಧಾನ ಸೂತ್ರ ಯಾರಿಗೆ ಪೂರಕ, ಯಾರಿಗೆ ಮಾರಕ, ಏನಾಗ್ತಾ ಇದೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಹೇಗಾದರೂ ಸರಿ ಶತಾಯಗತಾಯ ಈಗ ಸಿದ್ದರಾಮಯ್ಯ ಹಾಗೂ dkshivakumar ನಡುವಣ ಅಧಿಕಾರ ಹಸ್ತಾಂತರದ ವಿಚಾರವನ್ನು ಇತ್ಯರ್ಥ ಮಾಡಲೇಬೇಕು ಅಂತೇಳಿ ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ರಾಹುಲ್ ಗಾಂಧಿ ಅವರಿಗೆ ಹೇಳಿದ್ದಾರೆ. ಸೋನಿಯಾ ಗಾಂಧಿ ಅವ್ರ ಗಮನಕ್ಕೂ ಹೋಗಿದೆ. ಹೀಗಿರುವಾಗ ಏನಾದರೂ ಒಂದು ತೀರ್ಮಾನ ಮಾಡಲೇಬೇಕಲ್ಲ. ಅಧಿವೇಶನ ಮುಗಿತಾ ಇದ್ದ ಹಾಗೆ ಶುರು ಆಗುತ್ತಿದ್ದು ಮತ್ತೆ ಹೈಡ್ರಾಮಾ 100% ಫಿಕ್ಸ್, ನಿಮಗೆ ಡೌಟೇ ಬೇಡ ಇದರಲ್ಲಿ. ಈಗೇನೇ ಬ್ರೇಕ್ಫಾಸ್ಟ್ ಮಾಡಿರ್ಬೋದು, ಈಗೇನೋ ಒಟ್ಟಿಗೆ ಬ್ರದರ್ಸ್ ಅಂತ ಹೇಳ್ಕೊಂಡಿರ್ಬೋದು, ಅಧಿವೇಶನದಲ್ಲೂ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ಬೋದು, ಒಗ್ಗಟ್ಟಿನ ಮಂತ್ರವನ್ನು ಜಪಿಸ್ಬೋದು. ಆದರೆ ಒಳಗೆ ಆಂತರಿಕವಾಗಿ ಹೊಗೆ ಆಡ್ತಾ ಇದೆಯಲ್ಲ, ಈಗ ಬೂದಿ ಮುಚ್ಚಿದ ಕೆಂಡ ಇದ್ದ ಹಾಗಿದೆಯಲ್ಲ, ಅದು ಧಗ್ಗಂತಲೇ ಹತ್ಕೊಂಡು ಉರಿಲಿಕ್ಕೆ ಬಹಳ ಸಮಯ ಬೇಡ. ಅಧಿವೇಶನ ಮುಗಿತಿದ್ದ ಹಾಗೆ ಶುರು ಆಗುತ್ತೆ. ಅದೇ ಕಾರಣಕ್ಕಾಗಿ ಹೈಕಮಾಂಡ್ ಕೂಡ ಏನು ಮಾಡೋದು ಅಂತ ಆಲೋಚನೆ ಮಾಡ್ತಿರುವಾಗ ಈಗ ಒಂದು ಸೂತ್ರ, ಇದನ್ನು ನೀವು ಸಂಧಾನ ಸೂತ್ರ ಅಂತ ತಗೊಳ್ಳಿ, ಫಾರ್ಮುಲಾ ಅಂತ ತಗೊಳ್ಳಿ, ಹೈಕಮಾಂಡ್ ಮುಂದೆ ಬಂದಿದೆ. ನೇರವಾಗಿ ಹೇಳ್ತಿದ್ದೀನಿ ನಿಮಗೆ, ಈ ಸಂಧಾನ ಸೂತ್ರವನ್ನು ಬೇರೆ ಯಾರೂ ಅಲ್ಲ ಇದ್ರ ಮುಂದಿಟ್ಟಿರೋದು, ಸ್ವತಃ dkshivakumar ಮುಂದಿಟ್ಟಿದ್ದಾರೆ ಇದನ್ನು. ಅವ್ರಿಗೆ ಪೂರಕವಾಗಿ ಇಟ್ಕೋಬೋದು, ಆದರೆ ಹೈಕಮಾಂಡು ಆಲೋಚನೆ ಮಾಡುತ್ತೆ, ಸಿದ್ದರಾಮಯ್ಯನವ್ರನ್ನ ಕೇಳಿಯೇ ಮಾಡ್ತಾರೆ ಅಂತಲೇ ಗೊತ್ತಲ್ಲ. ಸ್ಟಿಲ್ ಅವರೊಂದು ಫಾರ್ಮುಲಾ ಮುಂದಿಟ್ಟಿದ್ದಾರೆ. ನೋಡಿ, dkshivakumar ಈ ರೀತಿಯ ತಂತ್ರಗಾರಿಕೆ ಮಾಡೋದ್ರಲ್ಲಿ ಎತ್ತಿದ ಕೈ. ಹೀಗಾಗಿ ಹೈಕಮಾಂಡ್ಗೆ ನಾನೇ ನಿಮಗೆ ಪರಿಹಾರ ಕೊಡ್ತಾ ಇದ್ದೀನಿ, ನೋಡಿ ಇದನ್ನು ಯಾಕೆ ಮಾಡಬಾರ್ದು ಅಂತ ಕೇಳಿದ್ದಾರೆ. ಅವ್ರು ಹೇಳ್ತಿರೋದೇನು, dkshivakumar ಸಿದ್ದರಾಮಯ್ಯನವ್ರ ದೃಷ್ಟಿಯಿಂದಲೂ ಕೂಡ ಆಲೋಚನೆ ಮಾಡಿದ್ದಾರೆ, ಅವರ ಬೆಂಬಲಿಗರ ದೃಷ್ಟಿಯಿಂದಲೂ ಆಲೋಚನೆ ಮಾಡಿದ್ದಾರೆ, ಹೈಕಮಾಂಡ್ನ ದೃಷ್ಟಿಯಿಂದಲೂ ಆಲೋಚನೆ ಮಾಡಿದ್ದಾರೆ, ಸರ್ಕಾರದ ದೃಷ್ಟಿಯಿಂದಲೂ, ಅಂದರೆ ಸರ್ಕಾರ ಸೇಫ್ ಗಾರ್ಡ್ ಆಗಬೇಕು ಅನ್ನೋ ದೃಷ್ಟಿಯಿಂದಲೂ ಆಲೋಚನೆ ಮಾಡಿದ್ದಾರೆ, ಹಾಗೂ ತಾನು ಮುಖ್ಯಮಂತ್ರಿ ಆಗಬೇಕು ಅದನ್ನೂ ಇಟ್ಟುಕೊಂಡೇ ಈ ಫಾರ್ಮುಲಾ ರೆಡಿ ಮಾಡಿದ್ದಾರೆ. ಹಾಗಾದರೆ ಯಾವುದು ಆ ಫಾರ್ಮುಲಾ, ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ? ಫಾರ್ಮುಲಾ ಕೇಳಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಇದು ವರ್ಕ್ ಆಗುತ್ತೋ ಇಲ್ವೋ.
ಯಾರಿಗೆ ಪೂರಕ ಯಾರಿಗೆ ಮಾರಕ ಸಿದ್ದರಾಮಯ್ಯನವರು ಒಪ್ತಾರೋ ಇಲ್ವೋ? ಸಿದ್ದರಾಮಯ್ಯನವ್ರದ್ದು ಇರೋದೇನು, dkshivakumar ಅಂದುಕೊಂಡಿರುವ ಹಾಗೆ ಹಾಗೂ ಅವರ ಬೆಂಬಲಿಗರು ಅಂದುಕೊಂಡಿರುವ ಹಾಗೆ ಸಿದ್ದರಾಮಯ್ಯನವರು ದೇವರಾಜ ಅರಸು ಅವರ ಅತಿ ಹೆಚ್ಚು ದಿನಗಳು ಮುಖ್ಯಮಂತ್ರಿಯಾಗಿ ಬರೆದಿರುವಂಥ ದಾಖಲೆಯನ್ನು ಮುರಿದ್ರೆ ಮತ್ತು ಇನ್ನೊಂದು ಬಜೆಟನ್ನು ಮಂಡನೆ ಮಾಡಿದ್ರೆ ಅದಾದ ನಂತರ ಅವ್ರಿಗೆ ಬೇರೆ ಸಮಸ್ಯೆ ಎಲ್ಲ ಬಿಟ್ಟುಕೊಡ್ಬೋದು ಅನ್ನೋ ಆಲೋಚನೆಯಲ್ಲಿ ಅವರಿದ್ದಾರೆ. ಮತ್ತಿನ್ನೇನು, 2 ಸತಿ CM ಆದಂಗೆ ಆಯಿತು ಅನ್ನೋ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಮತ್ತು ಸಿದ್ದರಾಮಯ್ಯನವರೇ ಮೊನ್ನೆ ಮಾತಾಡಿದಾರಲ್ಲ, ಪಾಲಿಟಿಕ್ಸ್ ಏನು ಪರ್ಮನೆಂಟ್ ಅಲ್ಲ, ರಾಜಕೀಯನೇ ಶಾಶ್ವತ ಅಲ್ಲ, ಏನಾಗುತ್ತೋ ಆಗಲಿ ಅನ್ನುವಂಥ ಮಾತೆಲ್ಲ ಆಡಿದಾರಲ್ಲ. ಅವ್ರಿಗೆ ಏನಿರುತ್ತೆ, ತಮ್ಮ ಪುತ್ರ ಹಾಗೂ ಬೆಂಬಲಿಗರು ಅವ್ರದ್ದೆಲ್ಲರದ್ದು ಪಾಲಿಟಿಕ್ಸ್ನ ಸೇಫ್ ಗಾರ್ಡ್ ಮಾಡಬೇಕು, ನಾನು ಅಧಿಕಾರದಿಂದ ಕೆಳಗಿಳಿಯೋ ಮೊದಲು ಅನ್ನೋದಿರುತ್ತೆ. ಸೊ ಅದನ್ನು ಆಲೋಚನೆ ಮಾಡಿನೇ ಈ ಫಾರ್ಮುಲಾದಲ್ಲಿ ಅದನ್ನು ಸೇರಿಸ್ಕೊಂಡಿದ್ದಾರೆ. dkshivakumar ಅವರ ಫಾರ್ಮುಲಾ ಏನು ಅಂದರೆ ಈಗ ಇರೋದು, ಮತ್ತು ಹೈಕಮಾಂಡ್ನ ದೃಷ್ಟಿನೂ ಯೋಚನೆ ಮಾಡಿದ್ದಾರೆ. ಅದಕ್ಕೆ ಸರ್ಕಾರ ಉಳಿಬೇಕು, 5 ವರ್ಷ ಸರ್ಕಾರ ಅದೇನಾಗುತ್ತೋ ಬಿಡುತ್ತೋ, ಸರ್ಕಾರ 5 ವರ್ಷ ಪೂರ್ಣ ಮಾಡಲೇಬೇಕು ಅನ್ನೋದಿದೆ ಅವರಿಗೆ. ಸೊ ಅದನ್ನು ಆಲೋಚನೆ ಮಾಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ದೇವರಾಜ ಅರಸು ಅವರ ಅತಿ ಹೆಚ್ಚು ದಿನಗಳು ಮುಖ್ಯಮಂತ್ರಿ ಆಗಿರುವಂಥ ದಾಖಲೆಯನ್ನು ಮುರಿಯೋದು, ಅದಾದ ನಂತರ ಫೆಬ್ರವರಿಯಲ್ಲಿ ಬಜೆಟನ್ನು ಮಂಡನೆ ಮಾಡಲಿ, ಅಲ್ಲಿಗೆ ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದ ದಾಖಲೆಯೂ ಅವರ ಹೆಸರಿಗೆ ಬರುತ್ತೆ, ಅತಿ ಹೆಚ್ಚು ದಿನ CM ಆದಾಗೂ ಆಗುತ್ತೆ. ಅದಾದ ನಂತರ ಮಾರ್ಚ್ ತಿಂಗಳಿನಲ್ಲಿ ಬಿಟ್ಟುಕೊಡ್ಲಿ, ಏನೂ ತೊಂದರೆ ಇಲ್ಲ, ಮಾರ್ಚ್ ತಿಂಗಳಿನಲ್ಲೇ ಬಿಟ್ಕೊಡ್ಲಿ ಅವರು. ಹಾಗೆ ಬಿಟ್ಕೊಡುವಾಗ ಸುಮ್ಮನೆ ಬಿಟ್ಕೊಡೋದು ಬೇಡ. ಸಚಿವ ಸಂಪುಟದಲ್ಲಿ ಬಹುತೇಕ 50% ಸಿದ್ದರಾಮಯ್ಯನವರು ಹೇಳಿದವರೇ ಇರಲಿ. ಅವರ ಪುತ್ರ ಯತೀಂದ್ರ ಅವರಿಗೂ ಕೂಡ ಪ್ರಮುಖ ಖಾತೆಯನ್ನು ಕೊಟ್ಟು ಅವ್ರನ್ನ ಸಚಿವರನ್ನಾಗಿ ಮಾಡಿ, ಹಾಗೂ ಅವ್ರು ಹೇಳಿದವರೇ ರಾಜ್ಯಾಧ್ಯಕ್ಷರಾಗಲಿ, ಸತೀಶ್ ಜಾರಕಿಹೊಳಿ ಅವರಾಗಬೇಕಾ ಆಗಲಿ, 3 ಉಪಮುಖ್ಯಮಂತ್ರಿಗಳನ್ನೂ ಮಾಡೋಣ, ಸಿದ್ದರಾಮಯ್ಯನವ್ರು ಹೇಳಿದವರೇ ಆಗಲಿ, ನನ್ನ ಅಭ್ಯಂತರ ಏನೂ ಇಲ್ಲ. ಇಷ್ಟನ್ನು ಸಿದ್ದರಾಮಯ್ಯನವ್ರನ್ನ ಒಪ್ಪಿಸ್ಲಿಕ್ಕೋಸ್ಕರ ನಿಮ್ಮ ಮುಂದೆ ಮಂಡಿಸ್ತಾ ಇದ್ದೀನಿ, ಹೈಕಮಾಂಡ್ಗೆ ಹೇಳಿರೋದು dkshivakumar ಅವರು. ಮತ್ತು ನಿಮ್ಮ ಆಲೋಚನೆ ಏನು? ಸರ್ಕಾರ ಎಲ್ಲಿ ಬಿದ್ದು ಹೋಗುತ್ತೋ, ಎಲ್ಲಿ ಸಿದ್ದರಾಮಯ್ಯನವರು ಅವ್ರ ಬೆಂಬಲಿಗರು ಸರ್ಕಾರ ಬೀಳಿಸ್ಬಿಡ್ತಾರೋ? ಅದರ ಕೇರನ್ನು ನಾನು ತಗೋತೀನಿ. ಸರ್ಕಾರ ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ತೊಂದರೆ ಆಗದ ಹಾಗೆ, ಸರ್ಕಾರ ಬಿದ್ದು ಹೋಗದ ಹಾಗೆ, ಯಾಕಂದ್ರೆ ನಾನು CM ಆಗಿರ್ತೀನಲ್ಲ, ಸರ್ಕಾರ ಉಳಿಸ್ಕೊಳ್ಬೇಕಾದಂಥ ಹೊಣೆಗಾರಿಕೆ ನಂದು ಇರುತ್ತಲ್ಲ, ಆ ಕೇರ್ ತಗೋತೀನಿ. ಇಲ್ಲಪ್ಪ ಅದನ್ನು ಮೀರಿ ಏನೋ ಸರ್ಕಾರ ಕಂಟಕ ಬರುತ್ತೆ ಅನ್ನುವಂಥ ಭಯ ನಿಮಗೇನಾದರೂ ಇದ್ದರೆ, ಇಲ್ಲ ಸಿದ್ದರಾಮಯ್ಯನವರು ಸುಮ್ಮನಿದ್ರು ಅವ್ರ ಬೆಂಬಲಿಗರು ಸುಮ್ಮನಿರಲ್ಲ, ಜಾರಕಿಹೊಳಿ ಟೀಮ್ ಏನಾದರೂ ಗೇಮ್ ಮಾಡಿಬಿಟ್ರೆ, ಸರ್ಕಾರ ಬಿದ್ದು ಹೋಗ್ಬಿಟ್ರೆ, ಇರೋದು ಒಂದೇ ರಾಜ್ಯ, ದೊಡ್ಡ ರಾಜ್ಯ, ಹಿಮಾಚಲ ಪ್ರದೇಶ ತೆಲಂಗಾಣ ಎರಡು ಸಣ್ಣ ರಾಜ್ಯಗಳು, ಸೊ ಕರ್ನಾಟಕದಲ್ಲಿ ಅಧಿಕಾರವನ್ನು ನಾವು ಬಿಟ್ಕೊಡ್ಬಾರ್ದು ಅನ್ನುವ ಆಲೋಚನೆ ಏನಾದರೂ ಇದ್ದರೆ ಅದಕ್ಕೋಸ್ಕರ ನೋಡಿ, ಇದು ಬಹಳ ಮುಖ್ಯ. dkshivakumar ಇಟ್ಟಿರುವಂಥ ಫಾರ್ಮುಲಾದಲ್ಲಿ ಇದು ವೆರಿ ವೆರಿ ಇಂಪಾರ್ಟೆಂಟ್. ಅವ್ರು ಹೇಳ್ತಾರೆ, ಅಂತಹ ಸಂದರ್ಭ ಬಂದರೆ ನಾನು ರಾಜೀನಾಮೆ ಕೊಟ್ಟಾದರೂ ಮುಖ್ಯಮಂತ್ರಿ ಪಟ್ಟವನ್ನು ತ್ಯಾಗ ಮಾಡಿ ಆದರೂ ಸರ್ಕಾರ ಉಳಿಸ್ತೀನಿ. ಸರಿಯಪ್ಪ, ಈಗ ಹೀಗೆ ಹೇಳ್ತೀಯ, ಮುಖ್ಯಮಂತ್ರಿ ಆದಮೇಲೆ ನೀನೇನಾದರೂ ಉಲ್ಟಾ ಹೊಡೆದ್ಬಿಟ್ರೆ, ಆಗ ಏನಾದರೂ ಮುಖ್ಯಮಂತ್ರಿ ಪಟ್ಟವನ್ನು ಬಿಡದೆ ಹೋದರೆ, ರಾಜೀನಾಮೆ ಕೊಡದೆ ಹೋದರೆ ಆಗೇನು ಮಾಡಬೇಕು ಅನ್ನುವಂಥ ಪ್ರಶ್ನೆ ನಿಮ್ಮ ಮುಂದೆ ಇರ್ಬೋದು. ಅದಕ್ಕೋಸ್ಕರ ಈಗಲೇ ವಿತೌಟ್ ಡೇಟ್, ಯಾವುದೇ ದಿನಾಂಕ ಹಾಕದೆ ಒಂದು ರಾಜೀನಾಮೆ ಪತ್ರವನ್ನು ಬರೆದು ನಿಮ್ಮ ಕೈಗೆ ಕೊಡ್ತೀನಿ. ಅಂತಹ ಸಂದರ್ಭ ಬಂದಾಗ ನೀವೇ ಡೇಟ್ ಹಾಕಿ ರಾಜೀನಾಮೆ ಪತ್ರವನ್ನು ಅಂಗೀಕಾರ ಆಗೋ ಹಾಗೆ ನೋಡ್ಕೋಬೋದು. ಇಷ್ಟರ ಮಟ್ಟಿಗೆ ನಾನು ಸಿದ್ಧನಿದ್ದೇನೆ. ಹೀಗಿರುವಾಗ ಯಾಕೆ ನನ್ನ ಮುಖ್ಯಮಂತ್ರಿ ಮಾಡಬಾರ್ದು ಅಂತೇಳಿ dkshivakumar ಕೇಳ್ತಾರೆ. dkshivakumar ಅವರು ತಾವು ಹೇಗಾದರೂ ಸರಿ ಶತಾಯಗತ ಮುಖ್ಯಮಂತ್ರಿ ಆಗಲೇಬೇಕು ಅಂತಲೇ ಈ ಫಾರ್ಮುಲನ್ನು ಮುಂದಿಟ್ಟಿದ್ದಾರೆ. ನಾಳೆ ಇವರು ರಾಜೀನಾಮೆ ಪತ್ರ ಕೊಡ್ತಾರೆ ಸರಿ, ಆ ರಾಜೀನಾಮೆ ಪತ್ರ ಕೊಟ್ಟು ಹೈಕಮಾಂಡಿಗೆ ಏನು ಉಪಯೋಗ? ರಾಜೀನಾಮೆ ಕೊಟ್ಟರೂ ಸರ್ಕಾರ ಉಳಿಯದಂಥ ಪರಿಸ್ಥಿತಿ ಬಂದ್ಬಿಟ್ರೆ, ಪರಿಸ್ಥಿತಿ ಕೈ ಮೀರಿ ಹೋಗಿದ್ರೆ, ಹಿಂದೆ JDS Congress ಮೈತ್ರಿ ಸರ್ಕಾರ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಕಡೆ ಹಂತದಲ್ಲಿ ಕುಮಾರಸ್ವಾಮಿ ರಾಜೀನಾಮೆ ಕೊಡ್ಲಿಕ್ಕೆ ರೆಡಿ ಇದ್ದರು. ನಾವು ಬಿಟ್ಟುಕೊಡ್ತೀನಿ, ಬೇರೆ ಯಾರಾದರೂ ಕಾಂಗ್ರೆಸ್ ಅವರೇ ಮುಖ್ಯಮಂತ್ರಿ ಆಗಲಿ, ಖರ್ಗೆ ಮುಖ್ಯಮಂತ್ರಿ ಆಗಲಿ ಬೇಕಿದ್ರೆ ಅನ್ನುವಂಥ ಆಪ್ಷನ್ ಮುಂದಿಟ್ಟಾಗಲೂ ಆಗ ಅವಕಾಶ ಮುಗ್ದೋಗಿತ್ತು, ಆಗಲೇ ಎಲ್ಲ ಹೋಗಾಗಿತ್ತು, BJP ಸರ್ಕಾರ ಬರಲಿಕ್ಕೆ ಏನು ಬೇಕೋ ವ್ಯವಸ್ಥೆ ಆಗೋಗ್ಬಿಟ್ಟಿತ್ತು. ಸೊ ಅಂತಹ ಸಂದರ್ಭ ಬಂದರೆ ಏನು ಅನ್ನುವಂಥ ಆಲೋಚನೆ ಹೈಕಮಾಂಡ್ ಮನಸ್ಸಲ್ಲಿದೆ. ಮತ್ತು ಸಿದ್ದರಾಮಯ್ಯನವರು ಇದಕ್ಕೆಲ್ಲ ಒಪ್ಪಲಿಕ್ಕಿಲ್ಲ. ಸಿದ್ದರಾಮಯ್ಯನವರು ಈಗ ಬಜೆಟ್ ಮಂಡನೆ ಮಾಡಿದ್ದು, ಅತಿ ಹೆಚ್ಚು ಬಜೆಟ್ ಆಗುತ್ತೆ, ಅತಿ ಹೆಚ್ಚು ದಿನಗಳು ಮುಖ್ಯಮಂತ್ರಿ ಆಗಿದ್ದು ಆಗುತ್ತೆ. ಸೊ ಅದನ್ನು ಮೀರಿಯೂ ಅವರ ಬೆಂಬಲಿಗರು ಒಪ್ಪೋದಿಲ್ಲ. ಪೂರ್ಣಾವಧಿ ಸಿದ್ದರಾಮಯ್ಯನವರೇ CM ಆಗಿರಬೇಕು ಅನ್ನುವಂಥ ಪಟ್ಟನ್ನು ಹಾಕೊಂಡು ಮುಂದೆ ನಿಂತು ನಿಲ್ಬೋದು. ಒಂದು ವೇಳೆ ನಾನು ಬಿಡೋದಾದರೂ ಸರಿ ಸರಿ ಎಲ್ಲ ಕಂಡೀಷನ್ನು ಒಪ್ತೀನಿ, 50% ನಾ ಹೇಳಿದವರು ಮಂತ್ರಿಗಳಿರಬೇಕು, ನನ್ನ ಪುತ್ರ ಬೆಂಬಲಿಗರು, ನಾ ಹೇಳಿದವರು ರಾಜ್ಯಾಧ್ಯಕ್ಷರು ಎಲ್ಲ ಆದ ನಂತರವೂ dkshivakumar CM ಆಗೋದು ಬೇಡ, ಬೇರೆ ಮೂರನೇವ್ರು ಯಾರಾದರೂ ಆಗಲಿ, ಪರಮೇಶ್ವರ್ ಆಗಲಿ, ಮತ್ತೊಬ್ಬರಾಗಲಿ ಅಂತ ಪಟ್ಟು ಹಾಕಿದ್ರು ಹಾಕ್ಬೋದು. ಆ ಸಾಧ್ಯತೆಯೂ ಇದೆ. ಆ ಕಾರಣಕ್ಕಾಗಿ ಇಂಥದ್ದೊಂದು ಫಾರ್ಮುಲಾ ಹೈಕಮಾಂಡ್ ಮುಂದೆ ಇದೆ. ಆದರೆ ಇದು ಒಪ್ಪಿತ ಆಗುತ್ತೋ ತಿರಸ್ಕೃತ ಆಗುತ್ತೋ ಅಧಿವೇಶನ ಮುಗಿದ ನಂತರ ಗೊತ್ತಾಗುತ್ತೆ. ಆದರೆ ಈ ಫಾರ್ಮುಲಾ ಕಾಂಗ್ರೆಸ್ಗೆ ಈಗ ಎದುರಾಗಿರುವಂಥ, ಕಾಂಗ್ರೆಸ್ ಸರ್ಕಾರಕ್ಕೆ ಎದುರಾಗಿರುವಂಥ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ಸೂಕ್ತವಾದ ಸಂಧಾನ ಸೂತ್ರ ಅಂತ ಭಾವಿಸ್ತೀರಾ? ಇದು ವರ್ಕ್ ಆಗ್ಬೋದಾ ಅಥವಾ ಇಲ್ಲ ಇದೇನು ಪ್ರಯೋಜನ ಆಗಲ್ಲ, ಇದನ್ನೂ ಸಿದ್ದರಾಮಯ್ಯನವ್ರ ಬೆಂಬಲಿಗರು ಒಪ್ಪೋದಿಲ್ಲ ಅಂತೀರಾ, ಮತ್ತು ಹೈಕಮಾಂಡ್ ಕೂಡ ರಿಸ್ಕ್ ತಗೊಳ್ಳೋದಿಲ್ಲ ಅಂತೀರಾ? ಏನಾಗ್ಬೋದು? dkshivakumar CM ಆಗ್ಬೋದಾ ಈ ಸೂತ್ರದಿಂದ ಅಥವಾ ಇಲ್ವಾ? ಸಿದ್ದರಾಮಯ್ಯನವರೇ ಮುಂದುವರಿಬೋದಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.